ನಮಸ್ತೆ ಜಿ, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ಸುವರ್ಣಗೆಡ್ಡೆ ಚಟ್ನಿ.
ಓ, ವೈದಿಕ ಸ್ಪೆಷಲ್ ಅಂತನಾ?
ಹಾಂ, ಮಾಡೋ ಅಡುಗೆ ಅಂತ ಮಾಡ್ತೀವಿ.
ವೈದಿಕದಲ್ಲಿ ಮಾಡುವ ಅಡುಗೆಗಳು ಅಂತ ತೋರ್ಸೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಸೊ ಅದರಲ್ಲಿ ಇವಾಗ ಚಟ್ನಿ ಮಾಡ್ತಾರೆ, ಸುವರ್ಣಗೆಡ್ಡೆ ಚಟ್ನಿ ನೀವು ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸರಿ, ಇದಕ್ಕೆ ಏನೇನು ಮಾಡ್ಕೊಬೇಕಜ್ಜಿ ನಾವು?
ಇದಕ್ಕೆ ಫಸ್ಟು ಹುರ್ಕೋಬೇಕು.
ಹ್ಞೂ ವೈದಿಕದಲ್ಲಿ ಕಡಲೆಬೇಳೆ ಉಪಯೋಗಿಸ್ಬಾರ್ದು ಅಂತ ಹೇಳಿದ್ರಲ್ಲ?
ಒಂದು ಕಡಲೆಬೇಳೆ ಆಯಿತಾ? ಕಡಲೆಬೇಳೆ ಉಪಯೋಗಿಸ್ಬಾರ್ದು, ಉದ್ದಿನಬೇಳೆ ಸಾಕು, ಇಷ್ಟು ಸಾಕು, ಜಾಸ್ತಿ ಇಷ್ಟು ಜೀರಿಗೆ ತುಂಬ ಹಾಕಲ್ಲ, ಇಷ್ಟ ಹಾಕ್ತೀನಿ.
ಹ್ಞೂ ಹಾಂ. ಹ್ಞೂ ಹ್ಞೂ ಹ್ಞೂ
ಎಳ್ಳು ಹಾಕೋಣ, ಚೂರು ಒಗ್ಗರಣೆಗೆ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಒಂದು ಟೀ ಸ್ಪೂನಷ್ಟು ಫುಲ್ ಹಾಕಿದ್ದೀರಾ ಎಳ್ಳು.
ಹಾಂ, ಚೆನ್ನಾಗಿ. ಹ್ಞೂ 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 ಎಳ್ಳು ಆಯ್ತು.
ಸರಿ.
ಹ್ಞೂ ಹುಣಸೆಹಣ್ಣು ಆಮೇಲೆ ತಿರುವಕ್ಕೆ ಹಾಕೋದು.
ಹುಣಸೆಹಣ್ಣು? ಸರಿ.
ಬೇಕು ಅಂದರೆ ಹುಣಸೆಹಣ್ಣು ಹಾಕೋಬೋದು, ಬೇಡ ಅಂದರೆ ಮಾವಿನಕಾಯಿ ಹಾಕೋಬೋದು.
ಹ್ಞೂ ಮಾವಿನಕಾಯ?
ಮಾವಿನಕಾಯಿ ಹಾಂ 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 ಚೆನ್ನಾಗಿ.
ಹುಳಿ ಮಾವಿನಕಾಯಿ ಬರುತ್ತಲ್ಲ ಅದ? ಓ ಹೋ. ಎರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು ಒಂದು ಕಡ್ಡಿದು. ಹ್ಞೂ ಹುರಿಬೇಕಾ ಇವಾಗ?
ಹ್ಞೂ ಏನು ಬೇಡ.
ಎಣ್ಣೆ ಹುರಿಯೋಕ್ಕೆ ಇದಕ್ಕೇನು ಬೇಡವಾ?
ಹ್ಞೂ ಹುರಿಯೋ ಹೊತ್ತಿಗೆ ಅದ್ರ ಜೊತೆಗೆ ನೀನು ಆಯಿತು ಅನ್ನೋ ಹೊತ್ತಿಗೆ ಕಾಯಿ ಅದಕ್ಕೆ ಹಾಕೋತೀನಿ.
ಹ್ಞೂ ಹಾಂ.
ಯಾವಾಗಲೂ ಹೇಳಿದ್ದೀನಲ್ಲ ನಿಮಗೆ, ಚಟ್ನಿಗೆ ಸಾಸಿವೆಗೆ ಕಾಯಿ ಹುರಿದು ಹಾಕಬೇಕು.
ಹ್ಞೂ ಚಟ್ನಿ ಮತ್ತು ಸಾಸಿವೆಗೆ ಕಾಯಿಯನ್ನು. ಹ್ಞೂ ಹ್ಞೂ
ಹ್ಞೂ ಅದು ಮರಿಬೇಡ. ಹ್ಞೂ ಆಯಿತು, ಈ ತಟ್ಟೆ ಹಾಕೋತೀನಿ.
ಹ್ಞೂ ಹ್ಞೂ
ಈಗ ಚೂರು ಕಾಯಿನ ಒಂಚೂರು ಹುರಿಬೇಕು,
ಹ್ಞೂ
ಸಾಕು ಅಷ್ಟೇ. ಹಾಕ್ಲಾ?
ಹ್ಞೂ
ಹೌದಾ?
ಹ್ಞೂ
ಸಾಕು, ಇಷ್ಟು ಹುರಿದ್ರೆ ಸಾಕು, ತುಂಬ ಏನು ಹುರಿದ್ರೆ ಹಾಕ್ತೀನಿ.
ಹ್ಞೂ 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 ಕೊಬ್ಬರಿ ಎಣ್ಣೆ ಒಂದು ಟೇಬಲ್ ಸ್ಪೂನ್.
ಆಯಿತಾ? ಈಗ ಸಾಕು ಅಷ್ಟೇ.
ಕಾಲು ಕೆ ಜಿಯಷ್ಟು ಸುವರ್ಣಗೆಡ್ಡೆಯನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಸಣ್ಣಕ್ಕೆ ಹೆಚ್ಚಿಟ್ಕೊಬೇಕು. ಪೀಲರ್ ಸಹಾಯದಿಂದನೂ ಸಿಪ್ಪೆ ತೆಗಿಬೋದು. ಸಿಪ್ಪೆ ತೆಗಿಯೋಕ್ಕೆ ಮುಂಚೆ ಕೈಗೆ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಅಥವಾ ಒಳ್ಳೆಣ್ಣೆನ ಸವರ್ಕೊಂಡಿರಬೇಕು. ಇಲ್ಲ ಅಂತ ಹೇಳಿದ್ರೆ ತುಂಬ ಕಡಿಯತ್ತೆ ಕೈ.
ನೋಡಿ ನೋಡಮ್ಮ, ಹಿಂಗೆ
ಹ್ಞೂ
ಹಿಂಗೆ ಚೆನ್ನಾಗಿ ಹುರಿಬೇಕು.
ಹ್ಞೂ
ಹುರಿ ಹುರಿಯೋದೇ ಸುಮಾರು ಹೊತ್ತಾಗುತ್ತೆ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಹಾಂ, ಪರಿಮಳ ಚೆನ್ನಾಗಿದೆ, ಘಮ ಘಮ ಅಂತಿದೆ.
ಹ್ಞೂ ಬರುತ್ತೆ, ಕೊಬ್ಬರಿ ಎಣ್ಣೆಲಿ ಹುರಿಯುತ್ತಲ್ಲ,
ಹ್ಞೂ ಇದು ಆರಿದ್ಮೇಲೆ ತಿರುವದಾ? ಹ್ಞೂ ಹ್ಞೂ
ಆರಬೇಕು, ಬಿಸಿ ಇರುತ್ತೆ, ಕಡಿಗೆ ಶುರು ಆಗುತ್ತೆ ನೋಡಿ.
ಹ್ಞೂ ಹುರಿಯೋದೇ ಒಂದು ಹತ್ತು ನಿಮಿಷ ಮೇಲೆ ಆಗುತ್ತಲ್ಲ ಇದು?
ಆಗತ್ತಾಗತ್ತೆ.
ಹ್ಞೂ
ಇನ್ನೂ ಸಣ್ಣಕ್ಕೆ ಹೆಚ್ಚಿಬಿಡ್ಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ಹೆಚ್ಚೋ ಹೊತ್ತಿಗೆ ಸಣ್ಣಕ್ಕೆ ಹೆಚ್ಕೊಂಡ್ರೆ ಬೇಗ ಹುರಿಯುತ್ತೆ.
ಅಜ್ಜಿ, ಇದು ಹುರಿದಾಗಿದೆಯಲ್ಲ ಇದು?
ನೋಡಿ, ಹುರಿದಾಗಿದೆ.
ಹ್ಞೂ
ಇದಕ್ಕೆ ಎಲ್ಲ ಇಲ್ಲಿ ಇಟ್ಕೋತೀನಿ. ಒಂಚೂರು ಹುಳಿ ಮುಂದಾಗಿರ್ಬೇಕು.
ಹ್ಞೂ ಹ್ಞೂ ಸರಿ.
ಹುಣಸೆಹಣ್ಣು ನೋಡಿ, ಬೆಲ್ಲ ಆಯಿತಾ?
ಹ್ಞೂ ಇಂಗು ಕಡಲೆಕಾಳು ಗಾತ್ರದಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು.
ಈಗ ತಗೊಂಡು ತಿರುವಕ್ಕೆ ಹೋಗ್ತೀನಿ.
ಹ್ಞೂ
ಈ ಮಿಕ್ಸಿಗೆ ಹ್ಞೂ
ಮೆತ್ತಗಾಗಿದೆ. ಹ್ಞೂ, ಚೆನ್ನಾಗಿದೆ ಜಿ.
ಚೆನ್ನಾಗಿರುತ್ತೆ ಅಲ್ಲ.
ಸುವರ್ಣಗೆಡ್ಡೆ ಸುವರ್ಣಗೆಡ್ಡೆ ಬರೀ ಹುರಿದಿರೋದಕ್ಕೆ ಚೆನ್ನಾಗಾಗಿದೆ ಒಂಥರ.
ಹ್ಞೂ ಹ್ಞೂ ಇಲ್ಲ, ಅದು ಮಾಡುವಾಗ ಚೆನ್ನಾಗಿ.
ಒಂದು ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಬೇಕು.
ಹ್ಞೂ ಸುವರ್ಣಗೆಡ್ಡೆ ಸರಿ ಆಯ್ತು ಅಜ್ಜಿ. ಇದು ತಿಳ್ಕೊಂಬಂದೆಲ್ಲ ಆಗಿತ್ತಲ್ಲ, ಇದಕ್ಕೆ ಎಲ್ಲ ಆಯಿತು ನೋಡು, ಒಗ್ಗರಣೆನೂ ಹಾಕಾಗಿದೆ.
ಒಗ್ಗರಣೆನೂ ಹಾಕಾಯ್ತಾ? ಬರೀ ಸಾಸಿವೆ ಮಾತ್ರ ಹಾಕಿದಿರಲ್ಲ ಒಗ್ಗರಣೆಗೆ?
ಬರೀ ಸಾಸಿವೆ, ಯಾಕೆಂದ್ರೆ ಎಳ್ಳು ತಿರುವಕ್ಕೆ ಹಾಕಿದೆಯಲ್ಲ, ಅದಕ್ಕೆ ಮಧ್ಯಾಹ್ನ ಹಾಕೋದು ಬೇಡ, ಆಯಿತಾ?
ಸರಿ. ಹಾಂ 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 ಸರಿ. ಹ್ಞೂ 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 ಹ್ಞೂ
ಸಾಸಿವೆ ಒಗ್ಗರಣೆ ಹಾಕಿದ್ದೀನಿ. ಒಂಚೂರು ಟೇಸ್ಟ್ ನೋಡ್ತೀಯಾ? ಆಯ್ತಾ?
ಹ್ಞೂ ಬಿತ್ತು. ಹ್ಞೂ ಹ್ಞೂ ಚೆನ್ನಾಗಿದೆ ಅಜ್ಜಿ.
ಚೆನ್ನಾಗಿದೆಯಾ? ಹ್ಞೂ. ಯಾವುದು ಯಾವ ಅಡುಗೆ ಮಾಡಲಿ,
ಉಪ್ಪು ಉಪ್ಪು ಹುಳಿ ಖಾರ ಎಲ್ಲ ತುಂಬ ಕರೆಕ್ಟಾಗಿದೆ, ತುಂಬ ಚೆನ್ನಾಗಾಗಿದೆ.
ಹ್ಞೂ
ಹ್ಞೂ
ಒಗ್ಗರಣೆ ಹಾಕಿದ್ರೆ ಯಾವ ಅಡುಗೆನೂ ರುಚಿ ಇರಲ್ಲ. ನೀವೇನೇ ಮಾಡು, ಅದಕ್ಕೊಂದು ಒಗ್ಗರಣೆ ಬೀಳಬೇಕು.
ಹ್ಞೂ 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 ಹೋ
ಒಗ್ಗರಣೆ ಬಿದ್ರೇ ಅಡುಗೆ ಟೇಸ್ಟು. ಹ್ಞೂ ಮತ್ತು ಅದು ಅದು ಕಬ್ಬಿಣ ಸೌಟಲ್ಲಿ ಮಾಡಬೇಕು.
ಹೋ ಸರಿ ಸರಿ. ಹ್ಞೂ ಹೋ
ಕಬ್ಬಿಣ ಸೌಟು ವಿಶೇಷ ಏನು ಅಂದರೆ, ನಾವು ಏನೇನೋ ದೋಷಗಳಿರುತ್ತೆ, ಅದು ಅದರಲ್ಲಿ ಕಬ್ಬಿಣ ಸೌಟಲ್ಲಿ ಸಾಸಿವೆಯನ್ನು ಎಣ್ಣೆಲ್ಲ ಹಾಕಿ ಒಗ್ಗರಣೆ ಮಾಡಿ ಬಿಸಿ ಮಾಡಿ ಅದನ್ನು ಚೈ ಅಂತ ಅದಕ್ಕೆ ಅದ್ಬೇಕು.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಅದು ಅಡುಗೆ ದೋಷ ಎಲ್ಲ ಹೋಗುತ್ತೆ.
ಹೋ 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 ಹ್ಞೂ ಹ್ಞೂ
ಹಾಗೆ ಹೇಗೆ ಬಾಕಿ ಅಂತ ನಮಗೂ ಏನಾರೋ ಒಂದು ದೋಷ ಇರುತ್ತೋ, ಅದು ಅಡುಗೆನೋ ಏನೋ ಮಾಡಿದಾಗ ಅಡುಗೆ ದೋಷ ಇರುತ್ತೆ.
ಹ್ಞೂ ಹ್ಞೂ ಓ
ಆವಾಗ ಈ ಥರ ಆ ಸೌಟಲ್ಲಿ ಅದ್ದು ಬಿಟ್ರೆ, ಅಥವಾ ಅದಿಲ್ವಾ ಸಣ್ಣ ಕಬ್ಬಿಣದ ಬಾಣಲಿ ಇಟ್ಕೊಳ್ಳಿ, ಸಣ್ಣ ಕಬ್ಬಿಣದ ಬಾಣಲಿ ಅದ್ರಲ್ಲಿ ಹಾಕ್ಬಿಟ್ಟು ಅದನ್ನು ಒಂದ್ಸಲ ಹಾಕಿ ಅದು ಅದು ಅದನ್ನು ಸಾರು ಅದಕ್ಕೆ ಹುಳಿನೋ ಅದಕ್ಕೊಂದ್ಸಲ ಸೈ ಅಂತ ಹಾಕ್ಸ್ಬಿಟ್ರೆ ಇಟ್ಬಿಟ್ರೆ ಆಗುತ್ತೆ.
ಹ್ಞೂ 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 ಓ ಸರಿ ಸರಿ, ಆಯಿತು.
ನೆನ್ಪಿಟ್ಕೋ ಎಲ್ಲ ಹೇಳಿ.
ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರ ಅಜ್ಜಿ. ಸರಿ, ಈಗ ವೈದಿಕದ ಅಡುಗೆ ಅಂತ ಹೇಳಿ ಬರುತ್ತೆ, ಅದರಲ್ಲಿ ನೀವು ನಮಗೆ ಸುವರ್ಣಗೆಡ್ಡೆ ಚಟ್ನಿ ಅಂತ ಹೇಳಿ ಹೇಳ್ಕೊಟ್ಟಿದ್ದೀರಾ.
ಹ್ಞೂ
ಸೊ ನೀವು ಇದೇ ಥರ ಹೇಳ್ಕೊಡ್ತಾ ಇರಿ, ನಾವು ಕಲಿತಾ ಇರ್ತೀವಿ.
ಹ್ಞೂ ಹಾಂ ಹಾಂ, ಒಳ್ಳೇದ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ.
Thank you, ನಮಸ್ತೆ.